Kalaburagi ನಗರದ ಸಂತ್ರಸವಾಡಿ ಬಸ್ ನಿಲ್ದಾಣದ ಸಮೀಪದ ಎಂಎಂಐ ಹಾಸ್ಪಿಟಲ್ನಲ್ಲಿ ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸಾ ಶಿಬಿರವನ್ನು ಆಯೋಜಿಸಲಾಗಿದೆ. ಅತ್ಯಾಧುನಿಕ ಉಪಕರಣಗಳು ಹಾಗೂ ಸುಸಜ್ಜಿತ ಆಪರೇಷನ್ ಥಿಯೇಟರ್ ಹೊಂದಿರುವ ಎಂಎಂಐ ಹಾಸ್ಪಿಟಲ್ನಲ್ಲಿ ಫೆಬ್ರವರಿ 8ರಂದು ಬೆಳಿಗ್ಗೆ 10ರಿಂದ ಮಧ್ಯಾಹ್ನ 1 ಗಂಟೆಯವರೆಗೆ ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸೆ ನಡೆಯಲಿದೆ. ಈ ಶಿಬಿರವು ಖ್ಯಾತ ಕಣ್ಣಿನ ತಜ್ಞರಾದ ಡಾಕ್ಟರ್ ಮೊಹಮ್ಮದ್ ಮೊಹಿಯುದ್ದೀನ್, ಎಂಬಿಬಿಎಸ್, ಎಂಎಸ್ ಅವರ ನೇತೃತ್ವದಲ್ಲಿ ನಡೆಯಲಿದ್ದು, ಅವರಿಗೆ ಸುಮಾರು 13 ವರ್ಷಗಳ ಅನುಭವವಿದ್ದು, ಇದುವರೆಗೆ 13,000ಕ್ಕೂ ಹೆಚ್ಚು ಯಶಸ್ವಿ ಕಣ್ಣಿನ ಶಸ್ತ್ರಚಿಕಿತ್ಸೆಗಳನ್ನು ನಡೆಸಿದ್ದಾರೆ. ಶಿಬಿರದಲ್ಲಿ ಬಡ ಹಾಗೂ ನಿರ್ಗತಿಕರಿಗೆ ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸೆ, ಉಚಿತ ವೈದ್ಯಕೀಯ ಸಲಹೆ, ಉಚಿತ ಔಷಧಿಗಳು ಹಾಗೂ ಉಚಿತ ಕಣ್ಣಿನ ಚಶ್ಮೆ ನೀಡಲಾಗುತ್ತದೆ. ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಶಿಬಿರದ ಸದುಪಯೋಗ ಪಡೆದುಕೊಳ್ಳುವಂತೆ ಆಸ್ಪತ್ರೆಯ ಆಡಳಿತವು ಮನವಿ ಮಾಡಿದೆ. ಹೆಚ್ಚಿನ ಮಾಹಿತಿಗಾಗಿ 08472200026 ಅನ್ನು ಸಂಪರ್ಕಿಸಬಹುದು.
ಹಲೋ, ನಾನು doctor Mohammed Moizuddin, consultant eye surgeon, MMI Hospital, Kalaburagi. MMI Hospital ವತಿಯಿಂದ ಫ್ರೀ I surgery camp ಹಮ್ಮಿಕೊಂಡಿದೆ. Sunday 8 February ಮುಂಜಾನೆ 10 ಗಂಟೆಯಿಂದ 1 ಗಂಟೆ ತನಕ. ಈ ಫ್ರೀ I ಕ್ಯಾಂಪ್ನಲ್ಲಿ free eye surgery, free glasses, free medicines ಸಿಗುತ್ತದೆ. ಈ ಫ್ರೀ I ಕ್ಯಾಂಪ್ನಿಂದ ಲಾಭ ಪಡೆಯಿರಿ. Thank you.